ಓ ವಿರೋಧಿ ಭಟನೇ, ನಿನ್ನ ಕುರಿತಾಗಿ ಒಂದು ಲೆಕ್ಕದಲ್ಲಿ ನಮಗೆ ಹೆಮ್ಮೆಯೇ ಆಗುತ್ತಾ ಉಂಟು.
ಯಾಕು?
ಯಾಕೆ ಬಲ್ಲೆಯ, ಹೀಗೂ ಬಂದೆಯ?
ಅಂದ್ರೆ
ಹೀಗೊಂದು ಪ್ರಶ್ನೆ ಒಡ ಮೂಡಿತು.
ಯಾಕು?
ಇದು ತನಕ ಬಂದಿರುವಂತಹ ದಾನವರೆಲ್ಲ ಹೀಗೆ ಬಂದವರಲ್ವೇ ಅಲ್ಲ, ಅವರ ಸ್ವರೂಪಗಳೇ ಒಂದು ರೀತಿ ವಿರೂಪವಾಗಿತ್ತು.
ಹಾ.
ನಿನ್ನದ್ದು ಮಾತ್ರ ಹಾಗಲ್ಲ, ಸ್ವರೂಪದಲ್ಲೇ ವಿಶೇಷತೆ ಉಂಟೇ ಉಂಟು.
ಹಾ.
ಬಂದವನು ಇಷ್ಟೆಲ್ಲ ಮಾಡ್ತೀಯ ಎನ್ನುವ ಹಾಗೆ ನಮ್ಮ ನಿರೀಕ್ಷೆ ಇರಲಿಲ್ಲ.
ಯಾರು ನಿರೀಕ್ಷೆ ಇಲ್ಲದೆ ಮಾಡಿದ್ರೆ ಅದು ವಿಶೇಷ.
ವಿಶೇಷ ಯಾಕೆ ಬಲ್ಲಯ್ಯ?
ಹಾ.
ನನ್ನ ತಮ್ಮನಾದಂಥ ಲಕ್ಷ್ಮಣನನ್ನು ಸೋಲಿಸುವಷ್ಟರ ಮಟ್ಟಿಗೆ ನಿನ್ನ ಪರಾಕ್ರಮ ಉಂಟು ಅಂತ ಆದರೆ ನೀ ಮಾಡಿದ ಕಾರ್ಯಕ್ಕೆ ಎಂಥವರು ಮೆಚ್ಚಲೇಬೇಕು.
ಹಾ. ಓಹೋ, ಹಾಗಿದ್ರೆ ಇಷ್ಟರ ಒಳಗಾಗಿ ಬಂದವರ್ಯಾರು ನನ್ನಂತಿಲ್ಲ.
ಇಲ್ಲವೇ ಇಲ್ಲ.
ಅದಕ್ಕಾಗಿ ಅಲ್ವ ನಾನು ವಿಶೇಷವಾಗಿ ಕಂಗೊಳಿಸುವುದು. ಈ ವಿಶೇಷತೆ ಇವತ್ತಿರ್ಲಿ ಅಂತ ಹೇಳಿಯೇ ನಾನು ಬಂದಿದ್ದು.
ಹಾಗಿದ್ರೆ ನಿನಗೆ ಬೇಕಾಗಿ ಮಾಡಿದ್ದಲ್ಲ ಅಂತ ಆಯ್ತು.
ಇಷ್ಟರ ಒಳಗ ಖಂಡಿತವಾಗಿ ನನಗೆ ಬೇಕೋ ಬೇಡವೋ ಮುಂದೆ ಗೊತ್ತಾಗ್ತದೆ ನಿನಗೆ.
ಸರಿ.
ಇಷ್ಟರ ಒಳಗಾಗಿ ಪ್ರತಿಯೊಬ್ಬರ ಯೋಚನೆ ಏನು, ಇವ ಏನು ಮಾಡಿಯಾನು ಅಂತ.
ಹೌದು.
ಈ ತರಣಿ ಸೇನ ಒಳ ಪ್ರವೇಶ ಮಾಡುತ್ತಿದ್ದಂತೆಯೇ ಏನಾದರೂ ಮಾಡಿಯಾನು ಎನ್ನುವ ನಿರೀಕ್ಷೆಯನ್ನ ನೋಡುಗರ ಮನದಲ್ಲಿ ಹುಟ್ಟು ಹಾಕಿದವ ಈ ತರಣಿ ಸೇನ. ಬಂದೆಯ ರಾಮ ನೀನು.
ನಮಗೆಲ್ಲ ಕಂಡ ಮೇಲೆ ಅಲಿಸಿದ್ದೇ ಗೊತ್ತುಂಟ?
ಏನು?
ಕೇವಲ ಇಂದಿಗೆ ಮಾತ್ರ ಅಲ್ಲ, ಎಂದೂ ಹೀಗೆ ಮಾಡಬೇಕು ಎನ್ನುವ ನಿರೀಕ್ಷೆ ನಮ್ಮೊಳಗುಂಟೇ ಉಂಟು.
ರಾಮ, ನಿನ್ನ ನಿರೀಕ್ಷೆ ಯಾಕೆಂದ್ರೆ ಎಣಿಸಿದ್ದು ರಾಮ.
ಓ. ಹಾ.
ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಅದು ಕಂಠಕ್ಕಿಂತ ಮೇಲ್ಭಾಗ ಇದ್ರೆ ಸಾಕು, ಮನದಿಂದ ಬರುವುದು ಬೇಡ.
ಯಾಕೆ?
ಇನ್ನೂ ಮುಂದೆ ಬೇಕು ಅಂತ ನನಗ ನಿರೀಕ್ಷೆ ಇಲ್ಲ, ಮುಂದೆ ಇದು ಇರ್ತದೆ ಅಂತ.
ಅಯ್ಯ, ನೀನೂ ಬೇಕು ಅಂತ ಹೇಳಿದೆ, ನಿನ್ನ ವೈಖರಿ ಬೇಕು ಅಂತ ಹೇಳಿದೆ, ನಿನ್ನ ಕಾರ್ಯ ಬೇಕು ಅಂತ ಹೇಳಿದೆ. ನಿನ್ನ ಕಾರ್ಯ ವಿನಿಯೋಗ ಹೇಗಾಗಬೇಕು ಎನ್ನುವ ಹಾಗೆ ದಾರಿ ನಾ ತೋರಿಸ್ತೇನೆ ಅಂತ ಹೇಳೋದಕ್ಕೆ ಹೊರಟದ್ದು ನಾನು.
ಓಹೋ, ಎಲ್ಲವನ್ನ ಯಾವ ದಾರಿಯನ್ನು ತೋರಿಸಬಲ್ಲವ ರಾಮ ಎನ್ನುವುದನ್ನರಿತೆ ಎಲ್ಲವರನ್ನ ಹಿಂದುಳಿದು ರಾಮನನ್ನ ಹುಡುಕಿಕೊಂಡು ಬಂದವನಿದ್ದೇನೆ.
ಹಾಗೆ ಬರುವರ ಕಾರಣ ಏನು ಅಂತ ಬೇಕಲ್ಲ.
ತರಣಿಜ ಕುಲದಲ್ಲಿ ಉದ್ಭವಿಸಿದ ರಾಮನೊಡನೆ ಈ ತರಣಿ ಸೇನನ ಕಾಳಗ. ಆ ಉದ್ದೇಶದಿಂದಲೇ ಕಾಮಿಸಿ ಬಂದಿಹೆನು ಯುದ್ಧವನ್ನ.
ಯಾವುದನ್ನು? ಹಾ, ಹೇಳು.
ರಾಮ ಈ ರಾಮ ರಾವಣರ ಯುದ್ಧ ಎನ್ನುವುದು ಪ್ರಾರಂಭ ಆದದ್ದು ಎಲ್ಲಿಂದ ಕೇಳಿದ್ರೆ ಬಹಳ ಹಿಂದಿನ ಘಟನೆಯನ್ನ ನೆನಪಿಸಿಕೊಳ್ಬೇಕಾಗುತ್ತದೆ.
ಯಾವುದು?
ಇದು ತನಕ ಅಂದ್ರೆ ಇಲ್ಲಿಯವರೆಗೆ ಲಂಕೆಯ ಸಭೆ ಎನ್ನುವುದು ಹೇಗಿದ್ದಿತ್ತು?
ಹೇಗೆ?
ತುಂಬಿದ ಸಭೆ.
ದೇವಾಂತಕನೋ ನರಾಂತಕನೋ ಕುಂಭಶ್ರವಣನೋ ಮತ್ತೆ ಇಂದ್ರಜಿತು, ಹೀಗೆ ಹಲವಾರು ಮಂದಿ ಸೇರಿರುವ ಲಂಕೆಯ ಸಭೆ ಸ್ವರ್ಗವನ್ನ ಧಿಕ್ಕರಿಸುವ ತೆರನಿದ್ದಿತ್ತು.
ಹೌದು.
ಈಗ ದೃಷ್ಟಿ ಹಾಯಿಸಿದ್ರೆ ನೋಡ್ಲಿಕ್ಕಾಗುವುದಿಲ್ಲ. ಆಸನಗಳೆಲ್ಲವೂ ಬರಿದಾಗ್ತಾ ಇದೆ. ಒಂದೊಂದೇ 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 ಆಸನ ಬರಿದಾಗುತ್ತಾ ಬರಿದಾಗುತ್ತಾ ಕೊನೆ ಕಾಣುವ ಸಮೀಪ ಆಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಕಾರಣ ಯಾರು?
ಏನು?
ರಾಮನೆನ್ನುವುದನ್ನ ನಾನು ಹೇಳ್ತೇನೆ. ನನ್ನ ಆಕ್ಷೇಪ ರಾಮನ ಕುರಿತಾಗಿ.
ಯಾಕಾಗಿ?
ಇಂದೂ ಕೂಡ ತುಂಬಿಯೇ ಇರ್ತಾ ಇತ್ತು, ಬರಿದಾಗಿದೆ ಅಂತಾದ್ರೆ ಈ ಹಿಂದೆ ಶೂರ್ಪನಖ ಮಾನಚ್ಛೇದ ಮಾಡಿದವ ನೀನು, ನಿನ್ನನ್ನ ಬೇಕು ಅಂತ ಆಶಿಸಿದಳಂತೆ. ಆದ ಕಾರಣವೇ ಆಕೆಯ ಮೂಗನ್ನು ಕಿವಿಯನ್ನು ಕತ್ತರಿಸಿ ಮಾನಚ್ಛೇದ ಮಾಡಿದೆಯಲ್ಲ.
ಹೌದು.
ಯಾಕೆ ಹೀಗೆ ಮಾಡಿದ ರಾಮ ನೀನು?
ಮಾಡಿರುವಂತಹ ಕಾರ್ಯ ತಪ್ಪು ಎನ್ನುವಾಗ ಆಕ್ಷೇಪಕ್ಕೆ ಮುಂದಾದದ್ದು. ಯಾವ ಪ್ರಸಂಗದ ಕುರಿತಾಗಿ ಕೇಳಿದ್ರೆ ಶೂರ್ಪನಖಿಯ ಮಾನವನ್ನು ಖಂಡಿಸಿದ ಕುರಿತಾಗಿ.
ಹೌದು.
ಖಂಡಿತವಾಗಿಯೂ ನಾ ಮಾಡಿದ ಕಾರ್ಯ ಸಮ್ಮತವಾದದ್ದು ಎನ್ನುವ ಹಾಗೆ ಕಂಠಾಘೋಷವಾಗಿ ಹೇಳಬಲ್ಲೆ.
ತಪ್ಪಲ್ವೇ ಅದು?
ಖಂಡಿತವಾಗಿಯೂ ತಪ್ಪಲ್ವೇ ಅಲ್ಲ.
ಹೇಗೆ ಸಮರ್ಥಿಸಿಕೊಳ್ತೀಯ?
ಯಾಕೆ ಬಲ್ಲೆಯ? ಒಬ್ಬಾಕೆ ಹೆಣ್ಣಾದವಳು ಕಾಂತಾರವನ್ನು ಪ್ರವೇಶ ಮಾಡುತ್ತಾ ಸಿಕ್ಕ ಸಿಕ್ಕ ಮುನಿಗಳನ್ನೆಲ್ಲ ತಿನ್ನುವುದಕ್ಕೆ ಮುಂದಾದಳು. ಅವಳು ಮಾಡಿದ ಪ್ರಧಾನವಾದಂತಹ ತಪ್ಪದು. ಅಲ್ಲಿಗೆ ಸೀಮಿತ ಅಲ್ವೇ ಅಲ್ಲ. ಶಿಕ್ಷೆ ಕೊಟ್ಟೆ ಯಾಕೆ?
ಯಾಕೆ?
ಆ ಶಿಕ್ಷೆಯನ್ನೇ ಕೊಟ್ಟೆ ಯಾಕೆ? ಸಕಾರಣವನ್ನು ಕೊಡುತ್ತೇನೆ ಕೇಳು.
ಏನು?
ನನ್ನ ಮೇಲೆ ಕಾಮವಾಂಛೆಯನ್ನಿರಿಸಿಕೊಂಡಂತ ಆಕೆ ನನ್ನನ್ನೇ ಬಯಸುವುದಕ್ಕೆ ಮುಂದಾದಳು. ಅದಲ್ಲ, ಅದನ್ನು ಮೀರಿ ನನ್ನ ತಮ್ಮನನ್ನು ಬಯಸುವುದಕ್ಕೆ ಮುಂದಾದಳು. ಪುರುಷಾತಿಕ್ರಮಣವನ್ನು ಮಾಡುವುದಕ್ಕೆ ಮುಂದಾದಳು. ಪುರುಷಾತಿಕ್ರಮಣ ಮಾಡಿದವರ ಕಿವಿ ಮೂಗನ್ನು ಕತ್ತರಿಸಬೇಕು ಎನ್ನುವುದು ಶಾಸ್ತ್ರ ನಿಯಮ. ಶಾಸ್ತ್ರ ನಿಯಮಕ್ಕನುಸಾರವಾಗಿ ಯಾವ ಆಕೆ ಪುರುಷಾತಿಕ್ರಮಣವನ್ನು ಮಾಡಿದ್ದಾಳು, ಅಂತಹ ಯಾವ ಶೂರ್ಪನಖಿ ಇದ್ದಾಳು, ಅವಳಿಗೆ ಸರಿಯಾದಂತಹ ಶಿಕ್ಷೆಯನ್ನೇ ಕೊಟ್ಟಿದ್ದೇನೆ. ಇದಕ್ಕೆ ವೇದವೇ ಪ್ರಾಮಾಣ್ಯವನ್ನು ಕೊಡ್ತದೆ.
ರಾಮಚಂದ್ರ ಹಾಗಿದ್ರೆ ನಿಮ್ಮನ್ನ ಅತಿಕ್ರಮಿಸುವುದಕ್ಕೆ ಮುಂದಾದ ಕಾರಣ ಕಿವಿ ಮೂಗುಗಳನ್ನ ಕತ್ತರಿಸಿದೆ ಅಂತ ಅನಿವಾರ್ಯತೆ ಇರಲಿಲ್ಲಲ್ಲ ರಾಮ.
ಹೇಳು. ಹೌದು, ಯಾಕಿರ್ಲಿಲ್ಲ?
ಅದಕ್ಕೂ ಪೂರ್ವದ ಘಟನೆಯೊಂದು ನೆನಪಿಸಬೇಕಾಗುತ್ತದೆ ಈ ಕಾಲ.
ಯಾವುದು?
ಹಿಂದೊಮ್ಮೆ ಮಾರೀಚ ಸುಬಾಹು ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗೆ ನೀನು ಬಂದಾಗ ಅವರನ್ನ ಸಂವರಿಸಬೇಕು ಅಂತ ಬಂದೆಯಂತೆ.
ಹೌದು, ಹೌದು,
ಸುಬಾಹುವನ್ನ ಕೊಂದೆಯ?
ಕೊಂದಿದ್ದೇನೆ.
ಹಾಗಿದ್ರೆ ಮಾರೀಚ ಎಂಬಾತ ಬ್ರಾಹ್ಮಣ ರೂಪದಿಂದ ಬಂದಾಗ ಅದಾವುದೋ ಒಂದು ಮಾನವಾಸ್ತ್ರದಿಂದ ಲಂಕೆಯ ತುತ್ತ ತುದಿಗೆ ಹಾರಿಸಿದೆಯಂತೆ.
ನಾನೇ ಹಾರಿಸಿದ್ದು.
ಒಂದು ಅಸ್ತ್ರದಿಂದ ಅಂತ ದಾನವನ್ನ ಹಾರಿಸುವುದಕ್ಕಾಗ್ತದೆ ನಿನಗೆ. ಇಲ್ಲಿಯೂ ಅದನ್ನೇ ಮಾಡಬಹುದಿತ್ತು ನೀನು. ಮಾನವಾಸ್ತ್ರದಿಂದ ಈ ಶೂರ್ಪನಖೆಯನ್ನ ಲಂಕೆಯತ್ತ ಹಾರಿಸಿದ್ದೇ ಇದ್ರೆ ಕಿವಿ ಮೂಗು ಉಳಿಸ್ಕೊಂಡೇ ಹಾರಿ ಒಂದು ಮೂಲೆಯಲ್ಲಿ ಕುಳಿತುಕೊಳ್ತಾ ಇದ್ಲಲ್ಲ, ಯಾಕೆ ಮಾನಚ್ಛೇದ ಮಾಡಿದೆ?
ಖಂಡಿತವಾಗಿಯೂ ಆ ಪ್ರಸಂಗಕ್ಕೂ ಈ ಪ್ರಸಂಗಕ್ಕೂ ಹೋಲಿಕೆ ಮಾಡುವುದಕ್ಕಾಗುವುದಿಲ್ಲ. ಯಾಕೆ ಬಲ್ಲೆಯ?
ಯಾಕೆ?
ಮಾರೀಚನಾದರೂ ಬ್ರಾಹ್ಮಣ ರೂಪವನ್ನು ಅಂತು ಬಂದ ಯಾಕೆ ಕೇಳಿದ್ರೆ, ತನಗೆ ಬದುಕಬೇಕು ಎನ್ನುವ ಹಾಗೆ ಅಪೇಕ್ಷೆ ಇದ್ದಿತ್ತು.
ಹ್ಮ್ ಹ್ಮ್
ತನ್ನೊಳಗಿರುವಂತಹ ದೌಷ್ಟ್ಯವನ್ನಾದರೂ ತಾನೇ ತಿದ್ದಿಕೊಂಡು ಸದ್ಧರ್ಮಿಯಾಗಿ ಬದುಕಬೇಕು ಎನ್ನುವ ಹಾಗೆ ಬದುಕನ್ನು ಅಪೇಕ್ಷೆ ಪಡ್ತಾನೆ ಅಂತಾದ್ರೆ ಅಂತವರಿಗೆ ಬದುಕು ಕಲ್ಪಿಸಿಕೊಡುವವನಿಗೆ ರಾಮ ಎನ್ನುವ ಹಾಗೆ ಹೆಸರು.
ಹ್ಮ್ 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 ಹ್ಮ್
ಶೂರ್ಪನಿಗೆ ಇದ್ದದ್ದಲ್ಲ. ನಾವಲ್ಲ, ನಾನು ಒಲ್ಲೆ ಅಂತ ಆಡಿದಾಗ ಲಕ್ಷ್ಮಣನಲ್ಲಿ ಹೋದಾಗ ಇಬ್ಬರನ್ನೂ ಬಯಸಿ ನಿಂತಳು.
ಹ್ಮ್ ಹ್ಮ್ ಹ್ಮ್
ನಾವು ಮಾಡುವುದು ತಪ್ಪು ಎನ್ನುವ ಹಾಗೆ ಅವಳಿಗೆ ಮನವರಿಕೆಯಾಗಿ ಒಂದು ಅವಕಾಶವನ್ನು ಕೇಳಿದ್ದೆ ಹೋದಾದ್ರೆ ಅವಳಿಗೂ ಕೊಡಬಹುದಾಗಿತ್ತು.
ಹ್ಮ್ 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 ಹ್ಮ್
ಅದು ಮಾಡಲಿಲ್ಲ ಅವಳು. ನಾವು ಒಲ್ಲೆ ಅಂದಾಕ್ಷಣ ನಮ್ಮ ಮೇಲೆ ಕೈ ಮಾಡುವುದಕ್ಕೆ ಮುಂದಾದಳು.
ಹ್ಮ್
ಪುರುಷಾತಿಕ್ರಮಣವನ್ನು ಯಾವ ಆಕೆ ಮಾಡ್ತಾಳು, ಅವಳಿಗೆ ಮಾನವಾಸ್ತ್ರದಲ್ಲಿ ಹಾರಿಸಬೇಕು ಎನ್ನುವ ಹಾಗೆ ಯಾವ ಶಾಸ್ತ್ರವೂ ಹೇಳುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳುವ ವಿಧಾನ ಏನು? ಕಿವಿಮೂಗನ್ನೇ ಕತ್ತರಿಸಬೇಕು.
ಓಹೋ.
ಅದಕ್ಕಾಗಿ ಯಾವ ನಿರ್ಣಯ ಉಂಟು, ಯಾವ ನಿಯಮ ಉಂಟು, ಅದಕ್ಕೆ ಪ್ರತೀಕವಾಗಿಯೇ ಕೊಟ್ಟಿದ್ದೇನೆ ಹೊರತಾಗಿ ಮಾರೀಚನಂತೆ ಹಾರಿಸುವುದಕ್ಕೆ ಇಲ್ಲಿ ನಿಯಮಾನುಸಾರವಾಗಿ ಬರುವುದಿಲ್ಲ.
ಹ್ಮ್ ಹ್ಮ್ ಓಹೋ.
ಮತ್ತೆ ಶೂರ್ಪನಕ್ಕಿ ಬದಲಾಗುವ ಗುಣದವಳೂ ಅಲ್ಲ.
ಹ್ಮ್ ಹಾ ಹಾ.
ಯಾಕಾಡ್ತೇನೆ ಬಲ್ಲಯ್ಯ?
ಯಾಕೆ?
ಬದಲಾಗುವುದೇ ಹೌದಾದರೆ ಮತ್ತಾದರೂ ಶೂರ್ಪನಕ್ಕಿ ಬದಲಾಗಬಹುದಾಗಿತ್ತು.
ಹ್ಮ್ ಹ್ಮ್
ಪ್ರಾಮಾಣಿಕವಾಗಿ ಹೇಳು, ಆಮೇಲಾದ್ರೂ ಶೂರ್ಪನಕ್ಕಿ ಬದಲಾದದ್ದುಂಟ?
ಹ್ಮ್ ಹ್ಮ್
ಖಂಡಿತವಾಗಿ ಇಲ್ಲವೇ ಇಲ್ಲ. ಮಾರೀಚನ ಪ್ರಕರಣದಲ್ಲಿ ಆಡುವುದೇ ಹೌದಾದ್ರೆ ಮಾನವಸ್ತ್ರದ ಪ್ರಯೋಗ ಆದ ಮೇಲೆ ಅವನು ಬದಲಾಗಿದ್ದಾನಂತೆ ಕೇಳಿದ ವರ್ತಮಾನ.
ಹ್ಮ್ ಹ್ಮ್ ಹಾ. ಹ್ಮ್
ಹಾಗಿದ್ರೆ ಮನಸ್ಸಿಯೊಬ್ಬಾತ ಬದಲಾಗ್ತಾನೆ ಅಂತಂದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಬದಲಾಗುವುದಿಲ್ಲ ಅಂತಾದ್ರೆ ಶಿಕ್ಷೆ ಎನ್ನುವಾಗ ಶಿಕ್ಷೆಯನ್ನೇ ವಿಧಿಸಿದ್ದೇನೆ.
ಹ್ಮ್ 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 ರಾಮಚಂದ್ರ, ಆ ಕಾರಣವಾಗಿ ಆ ಶಿಕ್ಷೆಯನ್ನ ವಿಧಿಸಿದೆ.
ಏನು? ಹೌದು.
ಅಷ್ಟಕ್ಕೆ ಮುಗಿಲಿಲ್ಲ ರಾಮ, ಇನ್ನೂ ಹಲವಾರು ಸಮಸ್ಯೆಗಳು ಕಾಡುತ್ತಾ ಉಂಟು.
ಮತ್ತೆಷ್ಟುಂಟು? ಯಾವ ನೆಲೆಯಲ್ಲಿ ಎಂತ ಬೇಕಾಗುತ್ತದೆ?
ನೀನು ವಿಶ್ವಾಮಿತ್ರರ ಯಜ್ಞ ಸಂರಕ್ಷಣೆಗೆ ಬಂದಾಗ ರಾಮನ ಬಾಣಕ್ಕೆ ಮೊದಲ ಆಹುತಿ ಯಾರು ಕೇಳಿದ್ರೆ ಒಬ್ಬಳು ಹೆಣ್ಣು.
ಹಾ, ಹೌದು ಹೌದು.
ಹೌದಲ್ವಾ? ತಾಟಕಿಯನ್ನ ಸಂಹರಿಸಿದೆಯ ಹೆಣ್ಣು ಶಿಕ್ಷಾರ್ಹಳೇ ವಿನ ವಧಾರ್ಹಳಲ್ಲ.
ಹ್ಮ್ ಹ್ಮ್
ಸೂರ್ಯ ವಂಶದಲ್ಲಿ ಉದ್ಭವಕ್ಕೆ ಬಂದಿರುವ ರಾಮಚಂದ್ರ ಒಬ್ಬಳು ಹೆಣ್ಣನ್ನ ಕೊಂದ.
ಹ್ಮ್
ತಪ್ಪಲ್ವೇ?
ತರಣಿಸೇನ, ಈ ಪ್ರಶ್ನೆ ನಿನ್ನಲ್ಲಿ ಹುಟ್ಟುವುದಕ್ಕಿಂತಲೂ ಪೂರ್ವದಲ್ಲಿ ನನ್ನಲ್ಲೇ ಹುಟ್ಟಿತ್ತು.
ಹ್ಮ್ ಹ್ಮ್
ಗುರುಗಳಲ್ಲಿ ನಾನೇ ಕೇಳಿದ್ದೆ.
ಹಾ.
ಅವರೇ ಆ ಕಾಲಕ್ಕೆ ಆಡಿದಂತಹ ಮಾತು, ಚಾತುರ್ವರ್ಣ ಹಿತಾರ್ಥಾಯ ಕರ್ತವ್ಯಂ ರಾಜಸೂನೂನಾಂ.
ಹ್ಮ್ ಹ್ಮ್ ಹ್ಮ್
ಚಾತುರ್ವರ್ಣದ ಹಿತವನ್ನು ಕಾಪಾಡಿಕೊಳ್ಳಬೇಕಾದಂತಹ ರಾಜನೊಬ್ಬ ಈ ರೀತಿಯಾಗಿ ಕರ್ತವ್ಯಪರನಾಗಬೇಕಾದದ್ದು ಅನಿವಾರ್ಯ ಧರ್ಮ ಎನ್ನುವ ಕಾರಣಕ್ಕೆ ಬೇಕಾಗಿ ಆಕೆಯನ್ನು ಕೊಲ್ಲಬೇಕಾಗಿ ಬಂತು.
ಹ್ಮ್ ಹ್ಮ್ ಓಹೋ.
ಇನ್ನಲ್ಲೇ ಕೇಳ್ತೇನೆ, ಒಂದು ಹೆಣ್ಣು ಹುಲಿ ಇರ್ತದೆ.
ಏನು? ಹ್ಮ್
ಹೆಣ್ಣು ಹುಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ಹುಲಿಯೊಂದು ನಮ್ಮ ಮೇಲೆ ಎರಗುವುದಕ್ಕೆ ಬಂದಾಗ ಕೊಲ್ಲದೆ ಬಿಡ್ತೇವೋ?
ಹ್ಮ್ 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 ಪ್ರಾಣವನ್ನ ಉಳಿಸಿಕೊಳ್ಳಬೇಕು.
ಯಾಕೆ ಬಿಡುವುದಿಲ್ಲ? ಹೆಣ್ಣಾದರೂ ಅದು ಹೆಣ್ಣು ಹುಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ಆ ದೌಷ್ಟ್ಯದೊಳಗಿದ್ದದ್ದರಿಂದ, ತಾಟಕಿಯಲ್ಲಿ ದೌಷ್ಟ್ಯ ಇದ್ದದ್ದರಿಂದ ದೌಷ್ಟ್ಯವನ್ನು ಕೊಲ್ಲುವುದಕ್ಕೆ ಬೇಕಾಗಿ, ಚಾತುರ್ವರ್ಣ್ಯದವರನ್ನು ಉಳಿಸುವುದಕ್ಕೆ ಬೇಕಾಗಿ ಆ ಕಾರ್ಯದಲ್ಲಿ ನಾ ಪ್ರವೃತ್ತನಾಗಿದ್ದೇನೆ. ಅದಕ್ಕೆ ಸಲಹೆ ಕೊಟ್ಟವರು ವಿಶ್ವಾಮಿತ್ರರು.
ಓಹೋ ರಾಮಚಂದ್ರ, ಇವತ್ತು ರಾಮ ರಾವಣರ ಕಾಳಗ ನಡೀತದೆ ಅಂತಾದ್ರೆ ಅದಕ್ಕೆ ನೀನು ತಪ್ಪಿದ್ದೇ ಕಾರಣ ಅಂತ ನನ್ನ ಅಂತರಂಗ ಹೇಳ್ತಾ ಉಂಟು.
ಏನು ಆದರೆ ಎಲ್ಲಿ ತಪ್ಪಿದೆ ಅಂತ ಬೇಕಾಗುತ್ತದೆ.
ಹಿಂದೆ ಶೂರ್ಪನಖಿಯ ಮಾನಚ್ಛೇದ ಮಾಡಿದ ಆ ಕಾಲದಲ್ಲಿ ಆಕೆಯೇ ಒಂದು ನಿನ್ನ ಮುಂದೆ ಪಂಥವನ್ನ ಮಾಡಿದಳಂತೆ, ಶಪಥವನ್ನ ಗೈದಳಂತೆ.
ಹೌದು,
ನಿನ್ನ ಮಡದಿಯನ್ನ ನಾನು ಅಪಹರಿಸಿಕೊಂಡು ಹೋಗ್ತೇನೆ.
ಸರಿ, ಹೌದು ಹೇಳಿದ್ದಾಳೆ.
ಹೌದು ಹಾಗಿದ್ರೆ ಆಕೆ ನಿನ್ನ ಕಣ್ಣ ಮುಂದೆ ಮಾಡಿದ ಪಂಥ ಅದು, ಅದು ನಿನ್ನ ಅಂತರಂಗದಲ್ಲಿರಬೇಕಷ್ಟೇ.
ಉಂಟು.
ತದನಂತರ ನೀನು ಆಶ್ರಮದಲ್ಲಿರುವ ಕಾಲ, ಆ ಕಾಲ ಒಂದು ಮಾಯಾಜಿಂಕೆಯನ್ನ ಕಂಡು ನಿನ್ನ ಮಡದಿ ಸೀತೆ ಅದನ್ನ ತಂದು ಕೊಡಿ ಅಂತ ಆಡಿದಳಂತೆ.
ಹೌದು,
ಅದನ್ನ ಕೊಂಡು ಬರುವುದಕ್ಕೆ ನೀನು ಹೋದೆಯಂತೆ. ಮೊದಲು ಹೇಳಿದೆಯಂತೆ, ನೀನು ನೀತಿಯನ್ನು ಹೇಳಿದ್ದೀಯಂತೆ.
ಹೌದು,
ತದನಂತರ ತರ್ತೇನಂತೆ ನೀನು ಹೋದೆಯಂತೆ. ಹಾಗಿದ್ರೆ ರಕ್ಕಸರು ಮಾಯಾವಿಗಳು ಎನ್ನುವುದನ್ನ ನೀನು ಬಲ್ಲೆ. ಅದು ನಿಜ ಜಿಂಕೆಯಲ್ಲ ಮಾಯ ಜಿಂಕೆ ಅಂತೇಳಿಯೂ ನೀನು ತಿಳಿದೆ.
ನಾನೇ ಹೇಳಿದ್ದೇನೆ.
ಹೇಳಿದ ಮೇಲೂ ಆ ಪೂರ್ವದಲ್ಲಿ ಶೂರ್ಪನಖ ಮಾಡಿದ ಪಂಥದ ಮಾತು ನಿನ್ನ ನೆನಪಲ್ಲುಂಟು.
ಉಂಟು.
ಆದರೂ ಸೀತೆ ಓರ್ವಳನ್ನ ಬಿಟ್ಟು ನೀನು ಹೋಗ್ತೀಯ ಅಂತ ಆದ್ರೆ ಹೆಂಡತಿಯನ್ನ ರಕ್ಷಣೆ ಮಾಡುವಲ್ಲಿ ನೀನು ತಪ್ಪಿದೆ ಅಂತಲ್ವಾ?
ಶೂರ್ಪನಖಿ ಆಡಿದ ಮಾತಿಗಿಂತಲೂ ಪೂರ್ವದಲ್ಲಿ ನಾನೊಂದು ಮಾತನ್ನಾಡಿದ್ದೇನೆ. ಯಾವಾಗ ಬಲ್ಲಯ್ಯ?
ಯಾವಾಗ?
ಸೀತಾ ಕಲ್ಯಾಣ ಆಗುವಾಗ ಸೀತೆಗಾಡಿರಬಹುದಾದಂತಹ ಮಾತು.
ಏನು?
ನಾನು ಅಂತಲ್ಲ, ಗಂಡನಾದ ಹೆಂಡತಿಗಾಡುವ ಮಾತೇನು? ಅವಳೇನನ್ನು ಅಪೇಕ್ಷೆ ಪಡ್ತಾಳೋ ಅದನ್ನು ಈಡೇರಿಸಬೇಕಾದದ್ದು ಗಂಡನಾದವನಿಗೆ ಧರ್ಮ. ಹೆಂಡತಿಯಾಗಿ ಆಕೆ ಬಯಸುತ್ತಾ ಇರುವುದು ಸ್ವರ್ಣ ಜಿಂಕೆಯನ್ನು. ಒತ್ತಾಯ ಮಾಡಿದ್ರು ಕೇಳಲಿಲ್ಲ ಎನ್ನುವ ಕ್ಷಣಕ್ಕೆ ಹೆಂಡತಿಯ ಗಂಡನಾಗಿ ವ್ಯವಹರಿಸಬೇಕಾದಂತಹ ಅನಿವಾರ್ಯತೆ ಇದ್ದ ಕಾರಣವೇ ನಾನು ಹೋಗಿದ್ದೇನೆ. ಮತ್ತೆ ಅದನ್ನು ಆಕ್ಷೇಪ ಮಾಡಬೇಕಾದ ದೊಡ್ಡ ವಿಷಯ ಇಲ್ಲವೇ ಇಲ್ಲ. ಯಾಕಾಡ್ತೇನೆ ಬಲ್ಲಯ್ಯ?
ಯಾಕೆ?
ಹೆಂಡತಿಯನ್ನು ರಕ್ಷಿಸಿಕೊಳ್ಳುವಲ್ಲಿ ವಿಫಲನಾದ ಎನ್ನುವ ಹಾಗೆ ನೀ ಆಕ್ಷೇಪಿಸ್ತೀಯ ಅಂತ ಆದ್ರೆ ರಾಮ ಇಲ್ಲಿ ಬಂದು ನಿಂತದ್ಯಾಕೆ ಎನ್ನುವುದು ಪ್ರಶ್ನೆ ಆಗುತ್ತದೆ. ಹೆಂಡತಿಯನ್ನು ರಕ್ಷಿಸಿಕೊಳ್ಳುವಲ್ಲಿ ಇಲ್ಲಿ ತನಕ ಬಂದು ರಾಮ ನಿಲ್ತಾನೆ ಅಂತ ಆದ್ರೆ ಅಂದಾಡಿದ ಮಾತಿನ ಬದ್ಧತೆ ಇದ್ದಂತ ರಾಮ ಇಂದು ಹೆಂಡತಿಯನ್ನು ರಕ್ಷಿಸಿಕೊಳ್ಳುವಲ್ಲಿ ಬಂದು ನಿಂತಿದ್ದಾನೆ ಎನ್ನುವುದೇ ಸ್ಪಷ್ಟ. ಹಾಗಿದ್ರೆ ನನ್ನ ಆಶಯ ಏನು? ನನ್ನ ಹೆಂಡತಿಯನ್ನು ನಾನು ರಕ್ಷಿಸಿಕೊಳ್ತೇನೆ. ಇಷ್ಟು ದೃಢ ಇದ್ದದ್ದರಿಂದಲೇ ಅವಳ ಮಾತಿಗೆ ಮಾನ್ಯತೆಯನ್ನು ಕಲ್ಪಿಸದೆ ಯಾವ ಶೂರ್ಪನಖಿಯ ಪ್ರತಿಜ್ಞೆ ಉಂಟು ಅದಕ್ಕೆ ಬೆಲೆ ಕೊಡದೆ ಹೆಂಡತಿಗೆ ಕೊಟ್ಟಿರುವಂತಹ ಮಾತನ್ನು ಉಳಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಸ್ವರ್ಣ ಜಿಂಕೆಯನ್ನು ಅರಸುತ್ತಾ ಹೋದೆ. ಮತ್ತೆ ನೀವು ಹಣದಿರುವಂತಹ ತಂತ್ರವನ್ನು ನಿಗ್ರಹಿಸಿ ಆದರೂ ಬಂದು ನಿಮ್ಮ ಲಂಕೆಯಲ್ಲಿ ನಿಂತಿದ್ದೇನೆ, ನಿಮ್ಮ ಅಂಕೆಯನ್ನು ವಿಚ್ಛೇದಿಸಿದ್ದೇನೆ ಎನ್ನುವಲ್ಲಿಗೆ ರಾಮನ ರಕ್ಷಣೆ ಸೀತೆಗೆ ಇನ್ನೂ ಉಂಟು ಎನ್ನುವುದು ಸ್ಪಷ್ಟ.
ರಾಮಚಂದ್ರ, ಇನ್ನಷ್ಟು ಜಿಜ್ಞಾಸೆಗಳು ಕಾಡುತ್ತಾ ಉಂಟು.
ಏನು ಯಾವ ಬಗೆಯಲ್ಲಿ?
ಹಾಗಿದ್ರೆ ನೀನು ಬರುವಾಗ ಸುಗ್ರೀವ ಸಖ್ಯವಾಯಿತಂತೆ.
ಏನು? ಹೌದು,
ಆತನ ಮುಂದೆ ನೀನಾಡಿದೆಯಂತೆ. ವಾಲಿಯನ್ನ ಕೊಂದಾದರೂ ನಿನ್ನ ಹೆಂಡತಿ ರುಮೆಯನ್ನ ತಾನು ಬಿಡಿಸಿಕೊಂಡು ಬರ್ತೇನೆ, ನಿನಗೊಪ್ಪಿಸ್ತೇನೆ.
ನಾನೇ ಹೇಳಿದ್ದೆ.
ಆಮೇಲೆ ನೀನು ವಾಲಿಗೆ ಮರದ ಮರೆಯಲ್ಲಿ ನಿಂತು ಬಾಣ ಪ್ರಯೋಗಿಸಿದೆಯಂತೆ. ಹಾಗಿದ್ರೆ ತರಣಿ ವಂಶದಲ್ಲಿ ಹುಟ್ಟಿದಂತ ರಾಮಚಂದ್ರ ಮಾಡಬೇಕಾದುದೇನು?
ಏನು?
ವಾಲಿ ಸುಗ್ರೀವರಿಬ್ಬರನ್ನ ಕರೆಸಿ ಸರಿಯಾರದ್ದು ತಪ್ಪ್ಯಾರದ್ದು ಎನ್ನುವ ಹಾಗೆ ಅಲ್ಲಿ ನ್ಯಾಯ ತೀರ್ಮಾನವನ್ನ ಮಾಡಬೇಕಿತ್ತು. ಆದ್ರೆ ನೀನು ಅದನ್ನ ಮಾಡ್ಲಿಲ್ಲ. ಸುಗ್ರೀವನಿಗೆ ವಾಲಿಯನ್ನ ಕೊಲ್ಲುತ್ತೇನೆ, ಕೊಂದು ಹೆಂಡತಿಯನ್ನ ತಂದು ಒಪ್ಪಿಸ್ತೇನೆ ಅಂತ ಆಡಿದೆ. ವಾಲಿಗೆ ಮರದ ಮರೆಯಲ್ಲಿ ನಿಂತು ಬಾಣವನ್ನ ಪ್ರಯೋಗಿಸಿದೆ. ಮರೆಯಲ್ಲಿ ನಿಂತು ಪ್ರಯೋಗ ಮಾಡಬಾರದು, ಸೂರ್ಯವಂಶೀಯನಿದ್ದೀಯ ನೀನು. ಬಾಣ ಪ್ರಯೋಗ ಮಾಡಿದ ಮೇಲೂ ವಾಲಿಯ ಬಳಿ ಹೇಳಿದೆಯಂತೆ, ಬದುಕಬೇಕೆಂಬಾಸೆ ಇದ್ರೆ ಮತ್ತೆ ನಿನ್ನನ್ನ ಬದುಕಿಸ್ತೇನೆ, ಬಾಣವನ್ನ ಹಿಂದೆ ತೆಗಿತೇನೆ ಅಂತ ಆಡಿದೆಯಂತೆ.
ಹಾ. ಹಿಂದೆಗರಿತೇನೆ ಅಂತ ಹೇಳಿದ್ದೇನೆ ಬಾಣವನ್ನು. ಸರಿ.
ಅವನನ್ನ ಬದುಕಿಸುವುದೇ ಹೌದು ಅಂತಾದ್ರೆ ಸುಗ್ರೀವನಲ್ಲಿ ಕೊಲ್ಲುತ್ತೇನೆ ಅಂತ ಹೇಳಿದ್ಯಾಕೆ?
ತರಣಿಸೇನ್.
ಅವನ ಸುಗ್ರೀವನಲ್ಲಿ ಕೊಲ್ಲುತ್ತೇನೆ ಅಂತ ಆಡಿದ ಮೇಲೆ ವಾಲಿಯಲ್ಲಿ ನಿನ್ನನ್ನ ಬದುಕಿಸ್ತೇನೆ ಅಂತ ಆಡಿದ್ಯಾಕೆ? ಮರೆಯಲ್ಲಿ ನಿಂತು ಬಾಣ ಪ್ರಯೋಗಿಸಿದ್ಯಾಕೆ?
ತರಣಿಸೇನ, ಮೊದಲಾಗಿ ವಾಲಿಯವದೇ ಕುರಿತಾದ ನಿನ್ನ ಆಕ್ಷೇಪ ಇರುವುದೇ ಕರೆಸಿ ವಿಚಾರಣೆಯನ್ನು ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಖಂಡಿತವಾಗಿಯೂ ಇಲ್ಲವೇ ಇಲ್ಲ. ಯಾಕೆ ಬಲ್ಲಯ್ಯ?
ಯಾಕೆ?
ಕಬಂಧನಂತವರು ಶಬರಿಯಂತವರು ಮೋಕ್ಷಪಥವನ್ನು ಅನುಸರಿಸಿದವರು.
ಹ್ಮ್
ಅಂತವರ ಬಾಯಲ್ಲಿ ಯಾವ ಕಾಲಕ್ಕೂ ಸಟೆ ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅವರೇ ಆಡಿದಂತಹ ಮಾತು ವಾಲಿಯಿಂದ ಸುಗ್ರೀವನಿಗೆ ಅನ್ಯಾಯವಾಗಿದೆ ಎನ್ನುವ ಹಾಗೆ ಅಂತವರಾಡ್ತಾರೆ ಅಂತಾದರೆ ವಾಲಿ ವಧಾರನಿದ್ದಾನೆ ಎನ್ನುವ ಹಾಗೆ ಶುದ್ಧರಾಯಸ ಕೊಟ್ಟ ಹಾಗಾಗುತ್ತದೆ.
ಹ್ಮ್ ಹ್ಮ್
ಮತ್ತೆ ವಿಚಾರಿಸಬೇಕಾದ ಅನಿವಾರ್ಯತೆ ಉಂಟಾ ಕೇಳ್ತೇನೆ.
ಹ್ಮ್
ಅಷ್ಟಕ್ಕೂ ನನ್ನ ಸಮ್ಮುಖದಲ್ಲಿ ವಾಲಿಯೇ ಆಡಿದಂತಹ ಮಾತು, ನಾನು ಸತಿಯ ಕೊಡೆದು ಚವದಿ ಮರಳಿ ಹೋಗೆಲ, ನಾನು ಇರುತ್ತಾ ನನ್ನ ಸಮ್ಮುಖದಲ್ಲಿ ಆಡಿರಬಹುದಾದಂತಹ ಮಾತು.
ಹ್ಮ್ ಹಾ ಹ್ಮ್
ಹಾಗಿದ್ರೆ ತಪ್ಪಿತಸ್ಥ ವಾಲಿ ಎನ್ನುವುದು ಸ್ಪಷ್ಟವಾಗಿ ಅವನ ನಿರ್ಣಯದಲ್ಲೇ ಉಂಟೇ ಉಂಟು.
ಹ್ಮ್ ಹ್ಮ್
ಮತ್ತೆ ಕೇಳಿದೆಯಲ್ಲ, ಮರೆಯಲ್ಲಿ ನಿಂತು ಹೊಡೆದದ್ದು ಆಕೆ ಎನ್ನುವ ಹಾಗೆ.
ಹ್ಮ್
ಯುದ್ಧಕ್ಕೆ ನಿಂತದ್ದು ನಾನು ಖಂಡಿತವಾಗಿ ವಾಲಿಯಲ್ಲಿ ಅಲ್ಲವೇ ಅಲ್ಲ.
ಹ್ಮ್
ನಾನು ನಿಂತದ್ದು ಒಬ್ಬಾತ ದಂಡಾಧಿಕಾರಿಯಾಗಿ ದಂಡಿಸುವುದಕ್ಕೆ ಮಾತ್ರ.
ಹ್ಮ್ ಹ್ಮ್
ಹಾಗೆ ಮಾಡುವರೆ ಅನಿವಾರ್ಯತೆ ಏನು ಕೇಳಿದ್ರೆ, ದೇವೇಂದ್ರರಿಂದ ದತ್ತವಾಗಿರಬಹುದಾದಂತಹ ಮಾಲಿಕೆಯನ್ನು ಧರಿಸಿದ್ದಾನೆ.
ಹ್ಮ್ ಹ್ಮ್
ದೇವೇಂದ್ರ ಕೊಟ್ಟಿರಬಹುದಾದಂತಹ ಮಾಲಿಕೆಯನ್ನು ಸತ್ಪಥದಲ್ಲಿ ವಿನಿಯೋಗಿಸಬೇಕಾದಂಥ ವಾಲಿಯಂತವರು ದುಷ್ಟ ಕಾರ್ಯಕ್ಕೆ ವಿನಿಯೋಗಿಸ್ತಾರೆ ಅಂತಾದ್ರೆ ದೇವೇಂದ್ರನ ವರಕ್ಕೆ ಚ್ಯುತಿಯ ಬಾರದೋಪಾದಿಯಲ್ಲಿ ಹೊಡೆಯಬೇಕಾದದ್ದು ರಾಮನಿಗೆ ಧರ್ಮ ಎನ್ನುವ ನೆಲೆಯಲ್ಲೇ ಮರೆಯನ್ನಾಶ್ರಯಿಸಬೇಕಾಗಿ ಬಂತು.
ಹ್ಮ್ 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 ಹ್ಮ್
ಯಾವ ಕಾಲಕ್ಕೂ ಅದು ಅಧರ್ಮವಾಗುವುದಕ್ಕಿಲ್ಲ.
ಹ್ಮ್ ಹ್ಮ್
ಮತ್ತೆ ಕೇಳಿದೆಯಲ್ಲ, ಸುಗ್ರೀವನಲ್ಲಿ ಕೊಂದು ಕೊಡ್ತೇನೆ ಅಂತ ಹೇಳಿದಂತ ನೀನು ಬದುಕಿಸ್ತೇನೆ ಅಂತ ಏನು ಯಾಕೆ ಹೇಳಿದೆ ಎನ್ನುವ ಹಾಗೆ.
ಹಾ ಹ್ಮ್
ಸುಗ್ರೀವನಲ್ಲಿ ಕೊಂದು ಕೊಡ್ತೇನೆ ಅಂತ ಹೇಳಿದ ವಾಲಿ ಯಾವ ವಾಲಿ?
ಯಾವ ವಾಲಿ?
ಸುಗ್ರೀವನ ಹೆಂಡತಿಯನ್ನು ಇರಿಸಿಕೊಂಡ ವಾಲಿಯನ್ನು ಕೊಂದು ಕೊಡ್ತೇನೆ ಅಂತ ಹೇಳಿದ್ದು.
ಹಾ
ಬದುಕಿಸ್ತೇನೆ ಅಂತ ಹೇಳಿದ ವಾಲಿ ಯಾವ ವಾಲಿ?
ಹ್ಮ್
ಇನ್ನು ಮುಂದಿನ್ನು ಬದುಕಬೇಕೆಂಬಾಸೆ ಇದ್ದಾದರೆ ಮಾಡಬೇಕಾದ ಕರ್ತವ್ಯ ಏನು ಎನ್ನುವುದನ್ನು ಹೇಳಿದ್ದೇನೆ.
ಹ್ಮ್ ಹ್ಮ್
ಸುಗ್ರೀವನ ಹೆಂಡತಿಯನ್ನು ಸುಗ್ರೀವನಿಗೆ ಬಿಟ್ಟು ಹಿಂದಿನಂತೆ ಇರ್ತೀರಿ ಅಂತಾದ್ರೆ ಮಾತ್ರ ಬದುಕುವುದಕ್ಕೆ ಅವಕಾಶ ಮಾಡಿಕೊಡ್ತೇನೆ.
ಹ್ಮ್ ಹ್ಮ್
ಒಬ್ಬಾತ ತಪ್ಪನ್ನು ಮಾಡ್ತಾನೆ ಅಂತಾದ್ರೆ ಅವನನ್ನು ಕೊಲ್ಲುವುದೇ ಪ್ರಧಾನವಲ್ವೇ ಅಲ್ಲ.
ಹ್ಮ್ ಹ್ಮ್
ತಪ್ಪನ್ನು ತಿದ್ದಿಕೊಂಡು ಮರುಜೀವವನ್ನು ಪಡೆದು ಬದುಕನ್ನು ಕಲ್ಪಿಸಿಕೊಡ್ತಾನೆ ಅಂತಾದ್ರೆ ಅಂತವರಿಗೆ ಅವಕಾಶ ಮಾಡಿಕೊಡುವುದಕ್ಕೆ ರಾಮ ಎನ್ನುವ ಹಾಗೆ ಹೆಸರು.
ಹ್ಮ್ ಹ್ಮ್
ಆ ನೆಲೆಯಲ್ಲಿಯೇ ಬದುಕಬಲ್ಲ ವಾಲಿಗೆ ಬದುಕನ್ನು ಕಲ್ಪಿಸುವುದಕ್ಕೆ ಬೇಕಾಗಿ, ದೌಷ್ಟ್ಯವನ್ನು ನಿಗ್ರಹಿಸುವುದಕ್ಕೆ ಬೇಕಾಗಿ ಇಷ್ಟು ಮಾತಾಡಿದ್ದೇನೆ.
ಓಹೋ ಹ್ಮ್ ಹ್ಮ್ ಹ್ಮ್
ತಪ್ಪೇನು?
ರಾಮಚಂದ್ರ, ಅಷ್ಟಕ್ಕೆ ಮುಗಿಲಿಲ್ಲ.
ಏನು? ಮತ್ತೇನುಂಟು?
ತದನಂತರ ರಾವಣನ ಬಳಿ, ರಾವಣೇಶ್ವರನ ಬಳಿ ಒಬ್ಬ ವಾನರ ಹುಡುಗನನ್ನ ಸಂಧಾನಕ್ಕೆ ಕಳುಹಿಕೊಡಬಹುದೇ? ಕಳುಹಿಕೊಟ್ಟ ಮೇಲೂ ಸಂಧಾನವನ್ನ ಅಪೇಕ್ಷೆ ಪಡದೆ ಸಂಗ್ರಾಮವನ್ನೇ ಆಶಿಸಿದ ಅನುಭವ ಎದ್ದು ಕಾಣ್ತಾ ಇದೆ.
ಸರಿ.
ತದನಂತರ ಸಂಗ್ರಾಮವೇ ಸಿದ್ಧವಾಯಿತು. ಆಮೇಲೆ ರಾವಣೇಶ್ವರನ ತಮ್ಮ ಇಲ್ಲಿಯವರೆಗೆ ಬಂದು ನಿನ್ನಲ್ಲಿ ತಾನು ಶರಣ ಎಂದಾಡಿದನಂತೆ.
ಹೌದು.
ಹಾಗಿದ್ರೆ ನೀನಲ್ಲ, ನಿನ್ನ ಅಣ್ಣ ಬಂದು ಕ್ಷಮೆ ಯಾಚಿಸಿದ್ರು ಕೂಡ ಅವನನ್ನ ಮನ್ನಿಸಿ ಬಿಡ್ತೇನೆ ಅಂತ ಆಡಿದೆಯಂತೆ.
ನಾನೇ ಹೇಳಿದ್ದೆ.
ಹೌದಾ? ಹಾಗಿದ್ರೆ ಮನ್ನಿಸಿ ಬಿಡುವುದೇ ಸತ್ಯ ಅಂತಾದ್ರೆ ಇಲ್ಲಿ ಅವನ ತಮ್ಮನಿಗೆ ಪಟ್ಟಾಭಿಷೇಕ ಮಾಡಿದೆಯಾ?
ಹೌದು, ನಾನೇ ಮಾಡಿದ್ದೇನೆ.
ಹೌದಾ?
ಹೌದು.
ಪಟ್ಟಾಭಿಷೇಕ ಮಾಡಿದೆ, ಮುಂದೆ ನೀನು ಲಂಕೆಗೆ ದೀಶ ಎನ್ನುವ ಹಾಗೆ ಪಟ್ಟಾಭಿಷೇಕ ಮಾಡಿದ ಮೇಲೆ ಹೇಳಿದೆಯಲ್ಲ ಅವನಲ್ಲಿ, ನಿನ್ನ ಅಣ್ಣ ಬಂದು ಕ್ಷಮೆ ಕೇಳಿದ್ರು ಕ್ಷಮಿಸ್ತೇನೆ ಎಂದು. ಅವ ಬಂದು ತಪ್ಪಾಯ್ತು ಅಂತ ಕ್ಷಮಿಸಿದ್ರೆ ಉಳಿಸ್ತೀಯ ಅಂತ ಆಯ್ತು.
ಹೌದು.
ಹಾಗಿದ್ರೆ ಲಂಕೆಯ ಪಟ್ಟ ಕಟ್ಟಿದ್ದಕ್ಕೆ ಏನರ್ಥ?
ತರಣಿಸೇನ, ಅಂಗದನು ಸಂಧಾನಕ್ಕೆ ಕಳಿಸಿದ ಕುರಿತಾಗಿ ಆಕ್ಷೇಪದ ಮಾತನಾಡ್ತಾ ಇದ್ದೆ. ನಿನ್ನಲ್ಲೇ ಕೇಳ್ತೇನೆ, ತುಂಬಿದ ಸಭೆಗೆ ಅಂಗದ ಬಂದಾಗ ಮಾತನಾಡಿಸಿದವರು ಯಾರು? ನಿಮ್ಮವರಾದಂತಹ ಪ್ರಹಸ್ತರು. ಪ್ರಹಸ್ತರು ಯಾರಲ್ಲಿ? ಪ್ರಧಾನಮಂತ್ರಿಗಳು. ಒಬ್ಬಾತ ಪ್ರಧಾನಮಂತ್ರಿ ಯೋಗ್ಯತೆ ಇಲ್ಲದವನಿಗೆ ಮಾತಾಡುವುದಕ್ಕುಂಟು? ಹಾಗಿದ್ರೆ ಅಂಗದನಲ್ಲಿ ಮಾತನಾಡ್ತಾನೆ, ಮಾನಿಸ್ತಾನೆ ಅಂತಾದ್ರೆ ಏನು ಎನ್ನುವ ಹಾಗೆ ಆಲೋಚನೆ ಮಾಡಬೇಕು. ಅಷ್ಟಕ್ಕೂ ಅಂಗದನನ್ನು ಕಳಿಸಿದೆ ಯಾಕೆ? ಅಂಗದನ ತಂದೆಯಾಗಿಂತ ವಾಲಿಗೂ ಮತ್ತು ರಾವಣನಿಗೂ ತುಲ್ಯಾರಿ ಮಿತ್ರತ್ವ ಉಂಟು ಎನ್ನುವುದುಂಟೇ ಉಂಟು. ಎಲ್ಲಿಯಾದರೂ ಆ ಮಿತ್ರತ್ವವನ್ನು ಮರೆಸಿ ರಾಮನ ಪಕ್ಷವನ್ನಂತೂ ಅಂಗದ ಒಂದು ಹೊಡೆದ ಅಂತಾದ್ರೆ ಮಿತ್ರತ್ವಕ್ಕೆ ದೋಹ ಬಗೆದ ಹಾಗೆ ತುಲ್ಯಾರಿ ಮಿತ್ರತ್ವವನ್ನು ಹೊಂದಿದಂತಹ ಸುಗ್ರೀವ ನಿಮ್ಮ ರಾವಣನಲ್ಲಿ ವಾಲಿಯ ಮಗನಾದಂತಹ ಅಂಗದನ್ನು ಸಂಧಾನಕ್ಕೆ ಕಳಿಸಲು ಇರುವ ಕಾರಣ ಅದೇ ಅದು.
ಓಹೋ.
ಮಿತ್ರತ್ವ ಇರುವಂತ ರಾವಣ ಅಂಗೀಕರಿಸ್ತಾನೋ ಇಲ್ಲೋ ಎನ್ನುವ ಹಾಗೆ ಮಿತ್ರತ್ವವನ್ನು ಮರೆದು ವ್ಯವಹರಿಸ್ತಾನೆ ಅಂತ ಅಲ್ಲಿಗೆ ರಾವಣನ ಮಿತ್ರತ್ವ ಮುರಿದು ಹೋಯಿತು ಎನ್ನುವುದೇ ಸ್ಪಷ್ಟ.
ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದೆಯಲ್ಲ, ರಾವಣನಿಗೆ ಏನು ಉಳಿದ್ರೆ?
ರಾವಣನಿಗೆ ಏನು ಎನ್ನುವ ಹಾಗೆ ಕೇಳ್ತೀಯಲ್ಲ, ವಿಭೀಷಣನಿಗೆ ರಾವಣನ ರಾಜ್ಯವನ್ನು ಕೊಟ್ಟೆ ಅಂತಾದ್ರೆ ರಾವಣನಿಗೆ ಕೊಡುವುದಕ್ಕೆ ಏನೂ ಇಲ್ಲ ಎನ್ನುವ ಹಾಗೆ ಭಾವಿಸಬೇಡ. ನನ್ನದ್ದಾದಂತಹ ಅಯೋಧ್ಯೆ ಉಂಟು, ನನ್ನ ಅಯೋಧ್ಯೆಯನ್ನೇ ರಾಮನಿಗೆ ಕೊಟ್ಟು ಮಾತನ್ನುಳಿಸಿಕೊಳ್ಳುವ ಯೋಗ್ಯತೆ ಈ ರಾಮನಿಗೆ ಉಂಟೇ ಉಂಟು.
ಓಹೋ ರಾಮಚಂದ್ರ, ಈ ಯಾವ ವಿಚಾರವೂ ತಿಳಿದಿಲ್ಲ ಎಂಬ ಕಾರಣಕ್ಕಾಗಿ ನಿನ್ನಲ್ಲಿ ಪ್ರಶ್ನಿಸಿದ್ದಲ್ಲ.
ಏನು? ಮತ್ತ್ಯಾಕೆ ಕೇಳಿದೆ?
ನನ್ನ ಜೊತೆಗೆ ಬಂದ ಸೇನೆಗಳು ಲಂಕೆಯಲ್ಲಿದ್ದವರೆಲ್ಲವರು ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಅವರಿಗೆಲ್ಲ ಸರಿಯಾದ ಉತ್ತರ ಸಿಗಲಿ ಎಂಬ ಕಾರಣಕ್ಕಾಗಿ ಇಷ್ಟೊಂದು ಪ್ರಶ್ನೆಯನ್ನ ಮಾಡಿದೆ. ರಾಮ, ಮುಗಿದಿಲ್ಲ.
ಏನುಂಟು?
ನ್ಯಾಯಮೂರ್ತಿಯ ನೀನು ಧರ್ಮ, ನ್ಯಾಯಮೂರ್ತಿಯ ನೀನು ಧರ್ಮ, ಕಾಯುವುದೇಕೆ ಪದ್ಧತಿ ಬಂದೆಯೋ ಕಾಯದ ನಿನ್ನ ಕಾಯುಗೆ ಸಹಾಯಕವನು.
ರಾಮಚಂದ್ರ, ಎನ್ನ ಬಲವನ್ನ ನಿನ್ನ ಮುಂದೆ ತೋರ್ಪಡಿಸಲು ಸುಖವೇ.
ತರಣಿಸೇನ,
ನ್ಯಾಯಮೂರ್ತಿಯ ಮುಂದೆ ಬಂದು ನಿಂತಿದ್ದೇನೆ, ತೋರು.
ತರಣಿಸೇನ,
ದರುಜ ಬಾಲನ ನೀನು ಬೆಳೆಯುವ, ದರುಜ ನೀನು ಬೆಳೆಯುವ ಕಾಲ ಎನ್ನಿಹುದಿಗ ಭ್ರಾಂತಿಯ ತಾದರಾದನಾಗಿ ಹೋಗುವೆ ಬೇಳು ಜವದೇ.
ನ್ಯಾಯಮೂರ್ತಿಯ ಮುಂದೆ ಪ್ರಶ್ನೆ ಮಳೆಗರಿತೀಯ ಅಂತ ಆದ್ರೆ ನ್ಯಾಯಸಮ್ಮತವಾದಂಥ ಬದುಕನ್ನೇ ಅಪೇಕ್ಷೆ ಪಡುವವ ನೀನು ಎನ್ನುವುದು ಸ್ಪಷ್ಟ ತಾನೆ.
ಒಪ್ಪಿದವನೇ ನಾನು.
ಧರ್ಮವನ್ನು ಒಪ್ತೀಯ ಅಂತ ಆಯ್ತು. ನ್ಯಾಯಸಮ್ಮತವಾದ ಧರ್ಮದ ಬದುಕನ್ನೇ ಅಪೇಕ್ಷೆ ಪಡುವಂತ ತರಣಿಸೇನಾದಂತ ನೀನು ಅನ್ಯರ ಹೆಂಡತಿಯನ್ನು ಕದ್ದೊಯ್ದಂತ ರಾವಣನ ಪಕ್ಷವನ್ನಾಂತು ಬರ್ತೀಯ ಅಂತಾದ್ರೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಹಾಗೆ ಕೇಳ್ತೇನೆ.
ಖಂಡಿತವಾಗಿ ಆ ಪಕ್ಷ ಎನ್ನುವ ಹಾಗೆ ಆಕ್ಷೇಪಿಸಬೇಡ.
ಯಾಕೆ?
ಹುಟ್ಟಿ ಬೆಳೆದ ನೆಲ, ತಿಂದ ಉಪ್ಪನ್ನ, ಆ ಋಣದ ಭಾರವನ್ನ ಕಳೆಯಲೋಸುಗ ಬಂದವನಿದ್ದೇನೆ. ಯಾರೇ ನಿನ್ನ ಮುಂದೆ ಬಂದು ನಿಂತರೂ ಕೂಡ ಅವರಿಗೇನು ಬೇಕು ಅದನ್ನ ಒದಗಿಸಿಕೊಡುವವ ರಾಮ ಎನ್ನುವುದನ್ನ ಅರಿತೆ ನಿನ್ನ ಮುಂದೆ ಬಂದು ನಿಂತಿದ್ದೇನೆ.
ನಿನ್ನ ಉಪ್ಪಿನ ಋಣ ತೀರಿಸ್ತೇನೆ. ಕಾಡ ಕಾಡಿಯಾಗಿ ಹೋರಾಡುತ್ತಿದ್ದಂತ ತರಣಿಸೇನ ನೆಲಕ್ಕುಳಿದ್ದಾನೆ. ಘಾತವಾದವನು ಬಿದ್ದವನನ್ನು ಘಾತ ಮಾಡುವುದು ಯಾವ ಕಾರಣಕ್ಕೂ ತರವಲ್ಲ. ಏನು ಮಾಡ್ತಾನೆ ನಿರೀಕ್ಷೆಯಲ್ಲಿ.